You will start losing control of the path that you are going in. Three four minutes ನಿಲ್ಬೇಕಂದ್ರೂ ಪ್ರಾಣ ಹಿಂಡಂಗೆ ಆಗೋಗುತ್ತೆ. Disclaimer, done only by professionals. Kudremukh ರೇಂಜ್ಗೆ ಹೋಗ್ತಾ ಇದೀವಿ.
ನಾನು ಒಂದು ಐಡಿಯಾ ಕೊಡ್ತೀನಿ, ಇವತ್ತೇ ನೀನ್ ಕುದುರೆ ಮುಖಕ್ಕೆ ಹೊರಟು ಹೋಗು, ಅಲ್ಲಿ ನಿನ್ಗೆ ರೆಸ್ಟ್ ಸಿಗತ್ತೆ.
ಇಷ್ಟು ದಿನ ಕೋಸ್ಟಲ್ ಸೈಡಲ್ಲಿ ಇದ್ವಿ, ಇವಾಗ ಬೀಟ್ the heat ಅಂತ ಅಂದ್ಬಿಟ್ಟು Kudremukh ರೇಂಜ್ಗೆ ಹೋಗ್ತಾ ಇದೀವಿ. That is our next day into the Western Ghats. There's a Himalayan which is leading us. Behind that there's an uh, A D V three ninety, which is the new version. Group rides ಅಂದರೆ ಇದೇ ಒಂಥರ ಹಿಂಸೆಗುರು. ಈ ಜಂಕ್ಷನ್ಗಳು ಅಲ್ಲಿ ಇಲ್ಲಿ ಬೇರೆ ರೋಡ್ಸ್ ಹೋಗ್ಬೇಕಾದ್ರೆ ಕಾಯಬೇಕು. ಅಕಸ್ಮಾತ್ ಯಾರು ತುಂಬ ಲೇಟಾಗಿ ಬರ್ತಾ ಇರ್ತಾರೆ. ಈ ಬಿಸಿಲಲ್ಲಿ ಗೇರ್ಗಳು ಹಾಕೊಂಡು ಗಾಡಿ ಓಡಿಸ್ತಾ ಇದ್ರೆ ಪರವಾಗಿಲ್ಲ, but imagine like three four minutes ನಿಲ್ಬೇಕಂದ್ರೂ ಪ್ರಾಣ ಹಿಂಡಂಗೆ ಆಗೋಗುತ್ತೆ. ಈ ಬಿಸಿಲಲ್ಲಿ ಒಳಗಡೆ ಅಷ್ಟು ಕುದೀತಾ ಇರುತ್ತೆ.
ಮಕ್ಕಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
Just part and parcel of group rides. Pros ಇದ್ರೆ ಕಾನ್ಸ್ ಇರುತ್ತೆ. ಸ್ಮಾಲ್ ಪ್ಯಾಕ್ ಜೊತೆ ಬರ್ತೀರಾ ಅನ್ಕೊಳ್ಳಿ, like two three four members max, ಆರಾಮಾಗಿ ಡಿಸ್ಟೆನ್ಸ್ ಕವರ್ ಮಾಡ್ಕೊಂಡು ಹೋಗ್ತಾನೆ ಇರ್ಬೋದು ಲೈನಾಗಿ. But if it's like more than eight nine ten ಏನೋ ಅಲ್ಲಿ, ಅದಕ್ಕೆ ತುಂಬ ದಿನ ಆಗೋಗ್ಬಿಟ್ಟಿತ್ತು ಗ್ರೂಪ್ ರೈಡ್ಸ್ ಮಾಡಿ. ನಾನು ನಾನು ಹೋಗ್ತಾನೆ ಇರಲಿಲ್ಲ ಯಾವ ಗ್ರೂಪ್ ರೈಡ್ಸ್ಗಳಿಗೂ. ಅದು ಎಸ್ಪೆಷಲಿ ಓವರ್ ನೈಟ್ ಲೈಕ್ ಈ ಥರ ಎರಡು ಮೂರು ದಿನ ಎಲ್ಲ ಇರ್ಬೇಕು ಅನ್ನಂಗಿದ್ರೆ ಕಷ್ಟನೇ. ನೀವು ಟೈಮ್ ಸರಿಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಎಲ್ಲರದ್ದು ಡಿಫ್ರೆಂಟ್ ಮೈಂಡ್ ಸೆಟ್ಸ್ ಇರುತ್ತೆ. ಒಬ್ಬೊಬ್ರು ಒಂದೊಂದು ಟೈಮಲ್ಲಿ ವಾಶ್ರೂಮ್ ಬರುತ್ತೆ, ಒಬ್ಬೊಬ್ರು ಒಂದೊಂದು ಟೈಮಲ್ಲಿ ನೀರು ಕುಡಿಯಬೇಕು ಅನ್ಸುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಟೈಮಲ್ಲಿ ಟೀ ಕಾಫಿ ಅದು ಎಕ್ಸ್ಟ್ರಾ ಎಕ್ಸ್ಟ್ರಾ. ಸೊ ಎಲ್ಲ ಮಾಡೋಕ್ಕಾಗಲ್ಲ. ಅವಾಗಿಂದ ನಿಂತಿದ್ದೀವಿ ಬಿಸಿಲಲ್ಲಿ, ಉರಿಯೋ ಬಿಸಿಲಲ್ಲಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಯಾವುದೋ ಒಂದು ಪಾರ್ಟಿ ಬರ್ತಾ ಇಲ್ಲ ಇನ್ನು. ನೆರಳಲ್ಲ ನಾನು ನಿಲ್ಲೋಣ ಗುರು, ಆಗಲ್ಲ ಗುರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಗಾಡಿನೂ ಹೀಟ್ ಆಗ್ತಾ ಇರುತ್ತೆ ಈ ಬಿಸಿಲಲ್ಲಿ ನಿಂತ್ಕೊಂಡು ಓಡ್.
ಬಿಟ್ಬಿಡ್ರಪ್ಪ ನಮ್ಮನ್ನ.
ಇವರೇ ಮಿಸ್ಟರ್ ರಾವು, ಹೊಸ three ninety A D V ತೊಗೊಂಡಿದ್ದಾರೆ. ಸದ್ಯಕ್ಕೆ ಈ ರೈಡ್ನ ಕೂಡ ಲೀಡ್ ಮಾಡ್ತಾ ಇದ್ದಾರೆ. ಇವರ ಮನೆಯಲ್ಲೇ ಕೋಲ ನಡೀತಾ ಇತ್ತು ಅಂತ ಅಂದ್ಬಿಟ್ಟು ನಾವು ಆ್ಯಕ್ಚುಲಿ ಬಂದಿದ್ದು. ಒಳ್ಳೆ ಕೋಲ ಎಲ್ಲ ಆಗಿ ಇವಾಗ Kudremukh ಹೋಗ್ತಾ ಇದೀವಿ. ಗ್ರೂಪ್ ರೈಡ್ಸ್ ಚೆನ್ನಾಗಿರುತ್ತೆ ಯಾವಾಗ ಎಲ್ಲರೂ ಸಿಂಕಲ್ಲಿ ಇರ್ತಾರೆ, ಯಾವಾಗ ಎಲ್ಲರೂ ಒಂದೇ ಪೇಸ್ ಮೇಂಟೈನ್ ಮಾಡೋಕೆ ಟ್ರೈ ಮಾಡ್ತಾರೆ. ಇಂಥ ಸ್ಟಾಪ್ ಅಂದರೆ ಅಂಥ ಸ್ಟಾಪಲ್ಲಿ ಮಾತ್ರ ಸ್ಟಾಪ್ ಮಾಡ್ತಾರಲ್ಲ, ಅಂಥ ಟೈಮಲ್ಲಿ ಚೆನ್ನಾಗಿರುತ್ತೆ. ಇಷ್ಟ ಬಂದಂಗೆ ಯಾವಾಗ ಅಂದ್ರೆ ಅವಾಗ ನಿಲ್ಸ್ಕೊಂಡು ಹೋಗ್ತಾ ಇದ್ರೆ ಸಾಕಾಗೋಗುತ್ತೆ.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ.
ಒಬ್ರು ಸಾಕಲ್ಲ, ಒಬ್ರು ಸಾಕಲ್ವಾ? Kudremukh, ಕುದುರೆಮುಖಕ್ಕೆ ಹೋಗೋಕೆ ಮುಂಚೆ ಎಲ್ಲಿ ಅರಣ್ಯ ತಾಣಕ ಇಲ್ಲಿ ಹಾಕ್ಬೇಕು. ಎಲ್ಲ ಫುಲ್ಲು ಬರೆದಿಟ್ಟು ಮಾಡಿ ಹೋಗ್ಬೇಕು. ಓ ಗುರು, ಅವಾಗಿಂದ ಮಾತಾಡಿದ್ದು ರೆಕಾರ್ಡೇ ಆಗಿಲ್ವಾ? ಶೀಟ್, ಅವಾಗ್ಲೇಯಿಂದ ಮಾತಾಡ್ಕೊಂಡ್ ಬಂದೆ ಗುರು, ನಚ್ಚಿ ರೆಕಾರ್ಡೇ ಮಾಡಿಲ್ಲ. ಇದನ್ನೇ ಆಗೋದು ಸೈಕ್ ಒಂದೊಂದು ಟೈಮು ವ್ಲಾಗಿಂಗಲ್ಲೆಲ್ಲ ಸಕ್ಕ ಡಿಮೋಟಿವೇಟ್ ಮಾಡ್ಬಿಡುತ್ತೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಬಟ್ that still okay, ಅದನ್ನೆಲ್ಲ ಪಾರ್ಟ್ ಆ್ಯಂಡ್ ಪಾರ್ಸಲ್ ಅಂತ ಅನ್ಕೊಂಡು ಮಾತಾಡ್ಬೇಕಾಗತ್ತೆ ತಿರ್ಗಾ ಎಲ್ಲ. So basically what I was trying to say is the guy in front of me is Chethu Bhai. ಅವ್ರು ಹಿಮಾಲಯನ್ ಫೋರ್ ಫೈವ್ ಟೂ ಓಡಿಸ್ತಾ ಇದ್ದಾರೆ. ಆ್ಯಂಡ್ ಅದಕ್ಕೆ ಮುಂದೆ ಇರೋದು ಮಿಸ್ಟರ್ ರಾವ್, ಇತಿಹಾಸ್ ರಾವ್, ನಮ್ಮ ಡಿಯರ್ ಫ್ರೆಂಡ್. ಅವರು ಫಸ್ಟ್ ರೈಡ್ ಅವ್ರದ್ದು ಈ ಗಾಡೀಲಿ. ಮುಂಚೆ ಆರ್ ಸಿ ತ್ರೀ ನೈಂಟಿ ಓಡಿಸ್ತಾ ಇದ್ರು. ಆ್ಯಂಡ್ ಅವರು ಆರ್ ಸಿ ಕಪ್ಪಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಬೇಜಾನ್ ಸರ್ಕ್ಯೂಟ್ ರೇಸಿಂಗಲ್ಲಿ ಎಲ್ಲ ತುಂಬ ಸತಿ ಪ್ಲೇಸ್ ಆಗಿದ್ದಾರೆ. ಸೊ ಅದಕ್ಕೆ ಅವ್ರಿಗೆ ಕಾರ್ನರಿಂಗ್ ಅಂದರೆ ಸಖತ್ ಇಷ್ಟ. ಅದಕ್ಕೆ ಲೀಡ್ ಲೀಡ್ ಮಾಡ್ಕೊಂಡು ಹೋಗ್ತಾವ್ರೆ ಎ ಡಿ ಬಿಲೂ. Good good. This Scrambler though is very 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 fun motorcycle Guru. I really insist and I really vouch, if at all you guys are like what three lakhs four lakhs ಬಜೆಟಲ್ಲಿ ಒಂದು ಒಳ್ಳೆ ಬೈಕ್ ನೋಡ್ತಾ ಇದ್ದೀರಾ ನಿಮಗೋಸ್ಕರ ಅಂತಂದರೆ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
gotta consider this baby. ನಾನು ಲಾಸ್ಟ್ ತ್ರೀ ಫೋರ್ ಡೇಸ್ ಓಡಿಸ್ತಾ ಇದ್ದೀನಿ, no regrets Guru. I am so much in love with this motorcycle honestly. The way it performs in every situation that you put across, off roading ಆಗಿರ್ಬೋದು, ಸಿಟಿ ರೈಡಿಂಗ್ ಆಗಿರ್ಬೋದು. ಸಿಟಿಲಿ ಆ ಫಾರ್ಟಿ ಫಾರ್ಟಿ ಫೈವ್ ಡಿಗ್ರೀಸಲ್ಲಿ ಓಡಿಸಿದ್ದು ಆ್ಯಕ್ಚುಲಿ ಟೂ ತ್ರೀ ಡೇಸಿಂದ ಇಂಜಿನ್ ಏನೂ ಸ್ಟ್ರಗಲ್ ಮಾಡಲಿಲ್ಲ. ಆ್ಯಂಡ್ ಇಂಜಿನ್ ಓವರ್ ಹೀಟ್ ಆಗೋದಾಗಲಿ ಆ ಥರ ಎಲ್ಲ ಏನೂ ಮಾಡಲಿಲ್ಲ. That was the best part. And ಇಲ್ಲಿ ನೋಡಿ ನಿಮಗೆ ಗೊತ್ತಾಗ್ತದೆ ಕಾರ್ನರ್ಸ್ ಎಲ್ಲ ಹೆಂಗೆ ಎತ್ಕೊಬೋದು ಈ ಗಾಡೀಲಿ ಅಂತ ಅಂದ್ಬಿಟ್ಟು. ಎಷ್ಟು ಫನ್ ಇದೆ, ಲೈಟ್ ವೇಟ್ ಇರೋದಕ್ಕಂತೂ beautiful fun. And suspension also. ನಾನು ಮಾತಾಡ್ತಾ ಇದ್ರೆ ಅವ್ರು ಪಾಸ್ ಆಗ್ಬಿಡ್ತಾರೆ. ಹೋಗಿ ಚೇಸ್ ಹಾಕೋಣ ಫಸ್ಟ್ ಅವ್ರನ್ನ. ನೋಡಿ ಹಿಂಗೆ ಆಗೋದು, ನೋಡ್ಕೊಬೇಕು. ಅದಕ್ಕೆ ಕರೆಕ್ಟಾಗಿ ನೋಡ್ಕೊಂಬರ್ಬೇಕಾಗತ್ತೆ, ಇಲ್ಲಾಂದರೆ ಈ ಥರ ಫಕ್ ಆಗುತ್ತೆ. Thank you bye. ನೋಡಿ ಬ್ರೇಕಿಂಗ್ ಹೆಂಗೆ ನಿಲ್ತು ಗಾಡಿ, ಬ್ರಿಲಿಯಂಟ್. ಅದು ಕಾರ್ನರ್ ಹತ್ಕೊತಾ ಇದೆ, ಆ ಟೈಮಲ್ಲಿ ನಿಂತಿದ್ದು. Such love with this motorcycle man.
ಯಾವಾಗಲೂ ಅಷ್ಟೇ, ಎದುರುಗಡೆ ಯಾವ ಗಾಡಿ ಬರ್ತಾ ಇದೆ ಅಂತ ನೀವು ಕಾನ್ಸಂಟ್ರೇಟ್ ಮಾಡ್ಕೊಂಡು ನೋಡೋದ್ಕಿಂತ ನೀವು ಯಾವಾಗಲೂ ನಿಮ್ಮ ರೋಡ್ ನೋಡ್ತಾ ಇರಬೇಕು. ಏನಕ್ಕೆ ಅಂತಂದರೆ ನೀವು ಆ ಕಾನ್ಸಂಟ್ರೇಷನಲ್ಲೇ ಓಡಿಸ್ತಾ ಇದ್ರೆ ನಿಮ್ಮ ಲೈನ್ ಮಿಸ್ ಆಗೋಗುತ್ತೆ. ಎಸ್ಪೆಷಲಿ ಯಾವ್ದಾದ್ರು ಗಾಡಿ ಆಪೋಸಿಟಲ್ಲಿ ಬಂದಿದ ತಕ್ಷಣ ನಿಮ್ಗೆ ಆ ಲೈನ್ ಮಿಸ್ ಆಗೋಗುತ್ತೆ. ಸೊ ಯಾವ್ದಾದ್ರು ಗಾಡಿ ಬರ್ತಾ ಇದ್ರೂ ಅಷ್ಟೇ ನೋಡಿ, for example if I'm taking this left corner over here, you got to see the last end point that you will be going to. So ಅದು ಅದ್ರ ಕಡೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇರಿ. ಆ್ಯಂಡ್ ಯಾವುದೇ ಗಾಡಿ ಬಂದರೂ ನೀವು ಕಾಷಿಯಸ್ ಆಗಿರ್ತೀರ, ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿ ಹೋಗ್ತಾ ಇದ್ದೀರಾ, ನಿಮ್ಗೆ ಎಷ್ಟು ಜಾಗ ಇದೆ ಅಂತ ಅಂದ್ಬಿಟ್ಟು. ಅದು ಬಿಟ್ಬಿಟ್ಟು ಅದೇ ಟೈಮಿಗೆ ಸಡನ್ನಾಗಿ ಗಾಡಿ ಬಂತಂತ ಗಾಡಿ ಮೇಲೆ ನಿಮ್ಮ ಫೋಕಸ್ ಶಿಫ್ಟ್ ಆಗೋಗ್ಬಿಟ್ರೆ you will start losing control of the path that you are going in. So this is one valuable tip that you can take from me while riding in the ghat sections.
ಅಷ್ಟೇ.
So basically scramblers ಅಂದರೆ ನನ್ಗೆ ಇದಕ್ಕೆ ಗುರು ಇಷ್ಟ. ನಿಮ್ಗೇನು ಜಸ್ಟ್ ಒನ್ ಪರ್ಪಸ್ ಅಂತ ಅಲ್ಲ, this is a do it all machine. You can do everything on this bike. Okay, we are going to Kalasa is forty two kilometers from here and Kudremukh is twenty two kilometers. Kudremukh is a place, is actually a ghost town ಥರ, ಅಲ್ಲಿ ಯಾರೂ ವಾಸ ಇಲ್ಲ ಇವಾಗ. ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗಂತೂ it was deserted. ಏನಾಗಿದೆ ಗೊತ್ತಿಲ್ಲ, ಅಲ್ಲೇನೋ ಒಂದು ಡಿಸಾಸ್ಟರ್ ಆಗಿತ್ತು. ಆ ಟೈಮಿಂದ ಅಲ್ಲಿದ್ದಿದ್ದು ಇಡೀ ಊರವರೆಲ್ಲ ಖಾಲಿ ಮಾಡಿಕೊಂಡು ಆಚೆ ಬಂದರು. If possible next time I will definitely visit Kudremukh and make a vlog over there, because there are very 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 interesting places over there. ನೋಡಿ, ಅಲ್ಲಿ ಯಾರೋ ಫ್ಯಾಮಿಲಿ ಅವ್ರು ನಮ್ಮನ್ನು ನೋಡಿ ಖುಷಿ ಪಟ್ಟರು, ಬೈಕ್ಸಲ್ಲಿ ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಬಾಯ್ಸ್, ನನ್ನ ನೋಡ್ತಾ ಇರಿ, ನಾನು ಬಂದಿಲ್ಲ ಅಂದ್ರೆ ಯಾವ್ದಾದ್ರು ಓವರ್ಟೇಕ್ ಮಾಡೋಕ್ಕಾಗಿಲ್ಲ ಅಂದ್ರೆ ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು, ಮೂರು ಗಾಡಿ ಚೆನ್ನಾಗಿ ರೆಕಾರ್ಡ್ ಆಗುತ್ತೆ. ಕಮಾನ್ ಕಮಾನ್ ಕಾಮಣ್ಣ, ಗಾಡಿ ಬಿಡಣ್ಣ.
ಥು, ಹೋಲಿ ಮುಂಡೆದೆ.
ಹಾ, ಕಾರ್ನರ್ಸ್ ಅಲ್ಲಿ ಗಾಡಿಗಳು ಓಡಿಸ್ಬೇಕಂದ್ರೆ ಅದಕ್ಕಿಂತ ಸಂತೋಷವಾಗಿರೋದು ಇನ್ನೇನು ಇಲ್ಲ ಗುರು ನಮ್ಮ ಬೈಕರ್ಸ್ಗಳಿಗೆ. We are men who love curves. ಹಾ, ಇದೇ ಗುರು ಫನ್ನು, ಇದೇ ಗುರು ನಮ್ಗೆ ಎಕ್ಸೈಟಿಂಗ್ ಪಾರ್ಟ್ ಅಂದ್ರೆ ಜೀವನದಲ್ಲಿ. ನೋಡಿ, ಸಸ್ಪೆನ್ಷನ್ ಅಂತೂ ಏನ್ ಮಸ್ತಾಗಿರುತ್ತೆ ಅಂದ್ರೆ ನಿಮ್ಗೆ ಪ್ರಾಬ್ಲಮೇ ಇರಲ್ಲ. ಅವ್ರು ನೋಡಿ, ಅವ್ರು ಮಜಾ ಮಾಡ್ಕೊಂಡು ಓಡಿಸ್ತಾ ಅವ್ರೆ.
Pink lips, pink lips, pink lips, pink lips, pink lips, pink lips.
<laughs> ಅದು ಮಿಸ್ಟರ್ Rao ghat section ಅಲ್ಲಿ ಡ್ಯಾನ್ಸ್ ಆಡ್ಕೊಂಡು ಓಡಿಸ್ತಾವ್ರೆ. ಆಯ್ತು, ಇಂಥ ಕೆಲಸ ಎಲ್ಲ ಮಾಡಬೇಡಿ kids. Disclaimer, done only by professionals on a very controlled environment. So please don't ever try to do all those things. Of course have fun, but do don't do anything stupid.
Stupid, stupid, stupid.
ತುಂಬಾ ಜನ ಇನ್ನ ಯಂಗ್ಸ್ಟರ್ಸ್ ನೋಡ್ತಾ ಇರ್ಬೋದು ಈ ಬ್ಲಾಗ್ಸ್ನೆಲ್ಲ. ಅವ್ರಿಗೆಲ್ಲ ಹೇಳೋದೊಂದೇನೆ, ಲೈಫಲ್ಲಿ ಮಜಾ ಮಾಡಿ, ನಿಮ್ಗೆ ಇಷ್ಟ ಬರೋ ಗಾಡಿ ತಗೊಳ್ಳಿ. ಯಾವ ಥರ ಗಾಡಿ ಬೇಕು ನಿಮ್ಮ ಪರ್ಸ್ನಾಲಿಟಿಗೆ ನೀವು ನೀವು ಫಸ್ಟ್ ಒಂದ್ಸತಿ ಕೇಳ್ಕೊಳ್ಳಿ, ಅನಲೈಸ್ ಮಾಡಿ. ಯಾರೋ ನಿಮ್ಮ ಫ್ರೆಂಡ್ ತೊಗೊಂಡ್ರಂತ ಅಂದ್ಬಿಟ್ಟು ಎಲ್ಲ ಗಾಡಿಗಳ್ನ ಆ ಥರದ್ದೆಲ್ಲ ತೊಗೊಳಕ್ ಹೋಗ್ಬೇಡಿ.
ನಿಮಗೆ ಏನು ಬೇಕು, ನಿಮ್ಮ ಪರ್ಪಸ್ ಏನು, ನಿಮ್ಗೆ ಯಾವ ಥರ ಲೈಫ್ ಬೇಕು ಅಂತ ಅದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ತಗೊಳ್ಳಿ. ಎಷ್ಟೊಂದು ಜನ ನೇಕೆಡ್ ಬೈಕ್ಗಳಿಗೆ ಎತ್ಕೊಂಡು ಬಂದ್ಬಿಟ್ಟು ಟೂರಿಂಗ್ ಮಾಡೋಣ ಅಂತ ಕೂತ್ಕೊಂತಾರೆ. ಅದೆಲ್ಲ ನಿಮಗೆ ಕಂಫರ್ಟ್ ಸಿಗಲ್ಲ ಅದರಲ್ಲಿ, ಆ್ಯಂಡ್ ನೀವೇ ಆಮೇಲೆ ಪೇಚಾಡ್ತೀರಾ. ಸೊ ಅದಕ್ಕೇ ನಿಮಗೆ ಟೂರು ಮಾಡ್ತೀರಾ ಅವಾಗವಾಗ ಸ್ವಲ್ಪ ಅಡ್ವೆಂಚರಸ್ ಆಗು ಇರ್ಬೇಕಂತಂದರೆ ಸ್ಕ್ರಾಂಬ್ಲರ್ಸ್ ಅನ್ನೋ ಥರದ್ದೆಲ್ಲ ಬೆಸ್ಟು. ಇಲ್ಲ ನಾನು ಮೆಜಾರಿಟಿ ಟೂರಿಂಗಿಗೋಸ್ಕರನೇ ಬೈಕ್ ಯೂಸ್ ಮಾಡೋದು, ಮನೆ ಹತ್ರ ಎಲ್ಲ ಕಾರಲ್ಲಿ ಬೆಂಗಳೂರು ಸಿಟಿಲಿ ಕಾರಲ್ಲಿ ಓಡಾಡಿಸ್ತೀನಿ ಅನ್ನಂಗೆ ಅವರೆಲ್ಲ ಎ ಡಿ ವಿ ತೊಗೊಳೋದು ಬೆಸ್ಟು. ಆ್ಯಂಡ್ ಲೈಫಲ್ಲಿ ತುಂಬ ಜನ ಆಫೀಸ್ ಕಾರ್ಪೊರೇಟಲ್ಲಿರೋರೆಲ್ಲ ತುಂಬ ಸೆಡೆಂಟ್ರಿ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಮನೆ ಆಯಿತು, ಕಾರ್ಪೊರೇಟ್ ಆಯಿತು, ವಾಪಸ್ ಮನೆ, ವೀಕೆಂಡ್ ಬಂದರೆ ಪಬ್ಬು ಬಾರು ಚಿಲ್ ಮಾಡೋದು, ಇದೇ ಲೈಫ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಒಂದು ದಿನ ನಿಮ್ಮ ಡ್ರೀಮ್ ಬೈಕ್ ಎತ್ಕೊಂಡು ಈ ಥರ ಒಂದು ಒಳ್ಳೆ ಗ್ರೂಪ್ ಆಫ್ ಫ್ರೆಂಡ್ಸ್ ಜೊತೆ ನೀವು ರೈಡಿಗೆ ಬಂದಾದ್ಮೇಲೆ ಗೊತ್ತಾಗೋದು ಲೈಫ್ ಅಂದರೆ ಏನು ಅಂತ ಅಂದ್ಬಿಟ್ಟು. ಲೈಫ್ is much more Guru. It's not just about saving up, paying your bills, paying your E M Is, working hard and dying. That's not life. Your passion and the hustle that you do.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ನಾನು ಇವಾಗಿನ ಯಂಗ್ಸ್ಟರ್ಸ್ಗೆ ಅಡ್ವೈಸ್ ಮಾಡೋದು ಕೂಡ ಅದೇನೆ, definitely have fun in life. ಈ ಥರ ಲೈಫ್ನೆಲ್ಲ ಡೆಫಿನೆಟ್ಲಿ ಲೀಡ್ ಮಾಡಲೇಬೇಕು ನೀವು. ಒಂದಲ್ಲ ಒಂದಿನ ದೊಡ್ಡವರಾದ್ಮೇಲೆ ಒಂದಲ್ಲ ಒಂದಿನ ಹಿಂದಗಡೆ ತಿರುಗ್ಬಿಟ್ಟು ನೋಡಿದಾಗ ಈ ಥರ ಒಳ್ಳೊಳ್ಳೆ ಮೆಮೊರೀಸ್ ಇಟ್ಕೊಳ್ಳಿ. ಅದು ಬಿಟ್ಬಿಟ್ಟು ಸ್ಕೂಲ್ಗೆ ಹೋದೆ, ಕಾಲೇಜ್ಗೆ ಹೋದೆ, ಕೆಲ್ಸಕ್ಕೆ ಹೋದೆ, ಮದುವೆ ಮಾಡ್ಕೊಂಡೆ, ಮಕ್ಕಳು ಮಾಡಿದೆ, ಅವ್ರನ್ನ ಸ್ಕೂಲಿಗೆ ಕಳಿಸ್ದೆ, ಲೈಫ್ ಮುಗೀತು, ಸೆಟಲ್ ಆದ್ವಿ, ಸಾಯೋದು ಅನ್ನೋ ಥರ ಅಂತೂ ದಯವಿಟ್ಟು ಇಟ್ಕೊಳಕ್ ಹೋಗ್ಬೇಡಿ. ಒನ್ ಲೈಫ್ ಗುರು.
ಆಹಾಹಾ, ಗುರುವೇ ಗುರುವೇ ಜಗದ್ಗುರುವೇ, ಎಂತಹ ಮಾತು ಹೇಳಿದ್ರಿ ತಂದೆ. ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಸರ್ವಜ್ಞ ಸತ್ತಿಲ್ಲ ಅನ್ಸುತ್ತೆ.
ನಾನೇನು ಜೆನ್ಸಿ ಕಿಡ್ಸ್ ಥರ ನಿಮಗೆ YOLO, you live only once ಅಂತ ಎಲ್ಲ ಏನು ಹೇಳ್ತಾ ಇಲ್ಲ. Of course you live only once, so try to explore everything and anything that you like. ಇದು ನಮ್ಮ ಲೈಕಿಂಗ್ಸು, ನಮ್ಮ ಲೈಕಿಂಗ್ಸ್ ತಕ್ಕಂತಾನೆ ಎಲ್ಲಾನು ಇರ್ಬೇಕಂತ ಅಲ್ಲ. You like travelling in some other way, you need to travel. Don't hold yourself back ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. If you get an opportunity, please do it. Whenever you get an opportunity, please do it. Because every every ride that you do play such a significant part in the memories of your book. Life book ಅಂತ ಇದ್ರೆ ಇಂಥ ನನ್ನ ಲೈಫಲ್ಲಂತೂ ಇಂಥ ಮೂಮೆಂಟ್ಸೇ ನಿಂತ್ಕೊಂಡಿರೋದು. ಹಾ ಫೈನಲಿ ಗುರು, ಎರಡು ಮೂರು ದಿವಸದಿಂದ ಆ ಕೋಸ್ಟಲ್ ರೀಜನಲ್ಲಿ ಬಿಸಿಲಲ್ಲಿ ಬಿಸ್ ಕೋಸ್ಟಲ್ ರೀಜನಲ್ಲಿ ಬಿಸಿಲಲ್ಲಿ ರುಬ್ಬಿಸ್ಕೊಂಡು ಇವಾಗ ಈ ಘಾಟ್ ಸೆಕ್ಷನಲ್ಲಿ ಬಂದು ತಣ್ಣಗಿರೋ ಗಾಳಿ ಬೀಸ್ತಾ ಇದ್ರೆ ಸ್ವರ್ಗ ಗುರು.
ಐ ಆನಂದ ಪರಮಾನಂದ. ಅಯ್ಯೋ, ಕಾಶ್ಮೀರ್ಗೆ ಹೋದಂಗಾಯ್ತು.
ಆ್ಯಂಡ್ ಇಷ್ಟೊಂದು ಗ್ರೀನರಿ ನೋಡೋಕೆ ಕಣ್ಣು ಖುಷಿ ಆಗ್ಬಿಟ್ಟಿದೆ. Of course I embrace everything. ಆ ಜಾಗಕ್ಕೆ ಅಲ್ಲೂ ಮಜಾ ಇತ್ತು, ಈ ಜಾಗದಲ್ಲಿ ಇಲ್ಲೂ ಮಜಾ ಇದೆ. ಬಟ್ ಬಾಡಿ ಕೇಳೋದು ಇದನ್ನೇ, ಸ್ವಲ್ಪ ಪೀಸ್ಫುಲ್. ವಾಹ್, ನೋಡಿ ಗುರು, Kudremukh ರೇಂಜ್ ಬ್ಯೂಟಿಫುಲ್.
ಹಾ ಹಾ ಹಾ, ಏನಿದೆ ಗುರು ವ್ಯೂ ಇದು ಮಾತ್ರ.